ಇಲ್ಲದ ಮನೆ ದೇಶನೂ ಇರಲ್ಲಂತೆ, ಅಂದರೆ ಲಕ್ ಇರಲ್ಲ.
ಹೌದು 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 ಹೌದು.
ಎಲ್ಲಿ ಡೈರೆಕ್ಷನ್ ಕರೆಕ್ಟಾಗಿ ಇರಲ್ಲೋ ಅಲ್ಲಿ ಆ ಮನೆಯಲ್ಲಿ ಲಕ್ ಇರಲ್ಲ, ಲಕ್ ಅಂತಕ್ಕದ್ದಿರಲ್ಲ ನೋಡಿ.
ಅಲ್ಲ, ನಾರ್ಮಲ್ಲು ದಿಕ್ಕಿಲ್ದಂಗೆ ಏನು ಕೆಲಸ ಮಾಡಿ ವಿತೌಟ್ ಡೈರೆಕ್ಷನ್ ಏನು ಮಾಡಕ್ ಹೋದ್ವಿ ಅಂದ್ರೆ it is a failure only, actually failure only.
S S, ಅದಕ್ಕೋಸ್ಕರನೇ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಫಸ್ಟ್ ನೀವು ವಾಸ ಮಾಡ್ತಕ್ಕಂಥ ಮನೆ ಒಂದು ಬಾರಿ ಪರಿಶೀಲನೆ ಮಾಡಿಕೊಂಡು ಅಲ್ಲಿ ಯಾವ ರೀತಿ ಅಭಿವೃದ್ಧಿ ಹೊಂದ್ಬೇಕು ಭಾಳ ಮುಖ್ಯ ಅಲ್ವಾ?
ಅದೇ.
ಈಗ ನೋಡಿ, ಒಂದು ಮನೆ ಅಂದ ತಕ್ಷಣ ಬರೀ ಬರೀ ಪನಿಷ್ಮೆಂಟೇ ತೊಗೊಳೋದಲ್ಲ, ಆ ಮನೆಯಿಂದನೂ ಸಹ ನೀವು ಅಭಿವೃದ್ಧಿ ಹೊಂದ್ಬೋದಲ್ಲ. ಹಾಗಾಗಿ ಅದಕ್ಕೋಸ್ಕರ ಪ್ರತಿಯೊಬ್ಬ ವೀಕ್ಷಕರಿಗೆ ಏನು ಹೇಳೋದೇನಂತಂದರೆ, ನಮ್ಮ ಒಂದು ತಜ್ಞರು ಬಂದು ಯಾವುದೇ ರೀತಿಯಿಂದನೂ ನಿಮಗೆ ತೊಂದರೆ ಆಗದೆ ಹಾಗೆ, ಅಂದ್ರೇನು ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಯಾವುದೇ ರೀತಿಯಿಂದನೂ ಒಡೆಯದೆ ಅಥವಾ ಚೇಂಜಸ್ ಮಾಡ್ದೇ ನೀವು ಏನು ವಾಸ ಮಾಡ್ತಾ ಇದ್ದೀರಾ ಆ ವಾಸ ಮಾಡ್ತಕ್ಕಂಥ ಸ್ಥಳದಲ್ಲೇ ಕೆಲವೊಂದು ವೈಜ್ಞಾನಿಕವಾಗಿ ಪರಿಹಾರ.
ಓ, ಅದೇ ಅದೇ ಜನರಿಗೆ ಎಲ್ಲಿ ಹೊಡಿತಾರೋ, ಎಲ್ಲಿ ಇದು ರೂಮ್ ಅದಕ್ಕೆ ಆ ಕಟ್ತಾ ಅದೇ ಕೇಳಿ ವೀಕ್ಷಕರೇ, ಗುರೂಜಿ ಕಟ್ಟಡ ಹೊಡಿಬೇಕು, ಇಲ್ಲಾಂದ್ರೆ ಅಲ್ಲಿಂದ ಈ ದಿಕ್ಕಿಂದ ಅದನ್ನ ಕಿಚನ್ ಹೋಗಿ ಅಲ್ಲೇ ಮಾಡಿ, ಬೆಡ್ರೂಮ್ ಅಲ್ಲಿ ಮಾಡಿ, ಬೆಡ್ರೂಮಿಂದ ಕಿಚನ್ ಹಾಲಲ್ಲಿ ಮಾಡಿ ಅಂತ ಹೇಳಲ್ಲ.
ಈಗ ಇದನ್ನು ಕಟ್ಟಡ ಹೊಡೆದಾಕಿ ಅದನ್ನು ಹೊಡೆದಾಕಿ ಖಂಡಿತವಾಗ್ಲಿ.
ಅದಕ್ಕೆ ಒಂದು ವೈಜ್ಞಾನಿಕವಾಗಿ ಪರಿಹಾರ ಕೊಡ್ತಾರೆ, ವೈಜ್ಞಾನಿಕವಾಗಿ, ಸೈಂಟಿಫಿಕ್.
ಖಂಡಿತವಾಗ್ಲು.
ಅದನ್ನ ತಿಳ್ಕೊಬೇಕು ನೀವು.
ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದ ತಕ್ಷಣ, ಈಗ ನೋಡಿ, ಕೆಲವರು ಆಗ್ನೇಯದಲ್ಲಿ ಅಡುಗೆ ಮನೆ ಇರಲ್ಲ, ಅಂದರೆ ಕಿಚನ್ ಇರಲ್ಲ, ನೈಋತ್ಯದಲ್ಲಿ ಮಾಡ್ಕೊಂಡಿರ್ತಾರೆ.
ಹೌದು ಹೌದು ಹೌದು.
ಅದಕ್ಕೂ ಸಹ ಇಂಪಾರ್ಟೆಂಟ್.
ಅದು ತಪ್ಪೆ.
ಅವ್ರೇನು ಮಾಡ್ಕೊಳ್ತಾರೆ, ಯಾರಾದರೂ ಬಂದ ತಕ್ಷಣ ಯಾರಾದರೂ ಆಚೆಯಿಂದ ಬಂದವ್ರು ಏನಂತಾರೆ, ಇಲ್ಲ ನಿಮ್ಮದು ಅಡುಗೆ ಮನೆ ಆಗ್ನೇಯ ದಿಕ್ಕಲ್ಲಿಲ್ಲ, ನಿಮಗೆ ಸಮಸ್ಯೆ ಆಗ್ತದೆ, ಸಮಸ್ಯೆ ಆಗ್ತದೆ ಅಂತ ಹೇಳ್ತಾಯಿದ್ರೆ ಏನು ಸಮಸ್ಯೆ ಆಗುತ್ತೆ ಅಂತ ಹೇಳಲ್ಲ ಯಾರು.
ಹಾ ಹಾ ಹೌದು ಹೌದು ಹೌದು.
ಏನಾಗುತ್ತೆ ಅಂತಂದ್ರೆ, ಆಯಾ ದಿಕ್ಕುಗಳಿಂದ ಅವರು ಒಂದು ಹುಟ್ಟಿದ ದಿನಾಂಕದ ಅನುಗುಣವಾಗಿ ಯಾವ ಒಳ್ಳೆ ದಿಕ್ಕುಗಳಿದ್ದಾವೆ, ಯಾವ ಕೆಟ್ಟ ದಿಕ್ಕುಗಳಿದ್ದಾವೆ, ಅವ್ರು ಯಾವ ಥರ ಮುಖ ಮಾಡಿಬಿಟ್ಟು ನಿದ್ರೆ ಮಾಡಬೇಕು, ಅದು ಇವೆಲ್ಲ ಬಹಳ ಇಂಪಾರ್ಟೆಂಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ನೋಡಿ, ಒಬ್ಬ ವ್ಯಕ್ತಿಗೆ ತಾನು ಹುಟ್ಟಿದಾನಂದ ತಕ್ಷಣ ಅದ ದಿನಾಂಕದ ಅನುಗುಣವಾಗಿ ಒಳ್ಳೆ ದಿಕ್ಕುಗಳಿರುತ್ತೆ, ಕೆಟ್ಟ ದಿಕ್ಕುಗಳಿರುತ್ತೆ. ಅದೇ ರೀತಿಯ ಕಲರ್ಸ್ ಇಂಪಾರ್ಟೆಂಟ್ ಇರುತ್ತೆ.
ಓ, ಕಲರ್ಸು ಇಂಪಾರ್ಟೆಂಟ್.
ಅದೇ ಅಮ್ಮ, ಈಗ ನೋಡಿ, ಮೊದಲೆಲ್ಲ ಏನು ಮಾಡ್ತಾಯಿದ್ರು ಜನಗಳು ಅಂತಂದರೆ, ನೋಡಿ, ಈಗ ಎಲ್ಲೇನ ಶಾಸ್ತ್ರ ಕೇಳ್ಸಕ್ಕೆ ಹೋಗಿದಾರೆ ಅಂತಂದ್ರೆ ಫಸ್ಟ್ ಅವ್ರ ಟೈಮ್ ಹೆಂಗಿದೆ ಅಂತ ಕೇಳ್ತಾಯಿದ್ರು.
ಹೌದು
ಅದಕ್ಕೋಸ್ಕರ ಅವ್ರೇನು ಮಾಡ್ತಾಯಿದ್ರು, ಇಲ್ಲಿ ಗ್ರಹ ಬಲ, ಗೃಹ ಬಲ, ಸಂಖ್ಯಾಬಲ, ಹೆಸರು ಬಲ.
ಹೌದು.
ಈಗ ಗ್ರಹ ಬಲ ಅಂತಂದ್ರೆ ಜ್ಯೋತಿಷ್ಯ ಅಂತ ಹೇಳ್ತೀವಿ, ಗೃಹ ಬಲ ಅಂತ ಅಂದ ತಕ್ಷಣ ವಾಸ್ತು ಅಂತ ಹೇಳ್ತೀವಿ ಅಂತ.
ಜ್ಯೋತಿಷ್ಯ, ಹೌದು. ಮನೆ, ವಾಸ್ತು. ಹ್ಮ್.
ಹೆಸರು ಬಲ ಅಂತಂದ್ರೆ ಅವನ ಹೆಸರು ಯಾವ ಥರ ನಡೀತಾ ಇದೆ ಈಗಿನ ಮನೆ.
ನೇಮಾಲಜಿ, ಹಾ, ನೇಮ್, ಹಾ.
ಈಗ ಅದೇ ರೀತಿಯೇ ಸಂಖ್ಯಾಬಲ, ಅವನು ಹುಟ್ಟಿದ ಈ ಸಂಖ್ಯೆಗಳ ಮೇಲೆ ಅದು ನೇಮಾಲಜಿ, ಈ ಥರದ್ದೆಲ್ಲ ಇರುತ್ತೆ.
ಅದೇ ಅದೇ.
ಅದಕ್ಕೋಸ್ಕರನೇ ಫಸ್ಟ್ ಏನಂತಂದರೆ, ಇಲ್ಲಿ ಎಲ್ಲ ರೀತಿಯಿಂದ ಕೆಲವೊಂದು ಸರಿ ವ್ಯಕ್ತಿಗಳು ತಮ್ಮ ಒಂದು ಪರಿಶ್ರಮ ಪಟ್ಬಿಟ್ಟು ಏನೋ ಜೀವನದಲ್ಲಿ ಮುಂದೆ ಬರ್ಬೇಕಂತ ತುಂಬ ಆಸೆ ಇಟ್ಕೊಂಡಿರ್ತಾರೆ, ಮನೆ ಕಟ್ಕೊಂಡಿರ್ತಾರೆ. ಇಲ್ಲಿ ಇಲ್ಲಿ ಇದನ್ನು ಹೊಡೆದಾಕಪ್ಪ ಅದನ್ನು ಹೊಡೆದಾಕಪ್ಪ ಅಂದ ತಕ್ಷಣ ಏನಾಗುತ್ತೆ, ಆ ವ್ಯಕ್ತಿಗೂ ತುಂಬ ಬೇಜಾರಾಗುತ್ತೆ, ಹಣನೂ ಖರ್ಚಾಗುತ್ತೆ, ಸಮಯನೂ ವೇಸ್ಟ್ ಆಗುತ್ತೆ.
ಹ್ಮ್.
ತಾನು ಯಾಕಂತಂದ್ರೆ ಒಂದು ಮನೆ ಅಂತಂದ್ರೆ ತಾನು ತುಂಬ ಕನಸಿನಿಂದ ಮನೆ ಕಟ್ಕೊಂಡಿರ್ತಾರಮ್ಮ.
ಹೌದು ಹೌದು
ಹೋಗಿ ಬಿಟ್ಟು ಅದನ್ನು ಮಾಡಿಕೊಂಡು ಇಲ್ಲ ಕಣಪ್ಪ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು ಅಂತಂದರೆ ಅವನ ಮನಸ್ಸೇ ಒಂಥರ ಇದಾಗೋಗ್ಬಿಡುತ್ತೆ, ಆ ಥರ ಗೊಂದಲದಲ್ಲಿ ಇದಾಗೋಗ್ತಾರೆ.
ಹೌದು. ಹ್ಮ್.
ಖಂಡಿತವಾಗ್ಲೂ ಪ್ರತಿಯೊಬ್ಬ ವೀಕ್ಷಕರಿಗೆ ಹೇಳೋದೇನಂತಂದರೆ, ಗೊಂದಲದಲ್ಲಿ ಹೋಗಬೇಡಿ. ಇಲ್ಲಿ ಏನಾದರೂ ನೀವು ಮನೆ ಕಟ್ಸ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂದರೆ ಫಸ್ಟ್ ನಮ್ಮ ತಜ್ಞರು ನಿಮ್ಮ ಸ್ಥಳನ ಭೇಟಿ ಮಾಡಿಬಿಟ್ಟು ಮುಂದೆ ಏನು ಮಾಡ್ಬೇಕಂತ ತಿಳಿಸ್ಕೊಡ್ತಾರಮ್ಮ.
ಗುರುಜಿ, ಒಂದು ವಿರಾಮ. ವೀಕ್ಷಕರೇ, ಒಂದು ಚಿಕ್ಕ ವಿರಾಮ.
ಏಳು ಸ್ವರವು ಸೇರಿ.